ಚಪ್ಪಲಿ ಮೇಲೆ ಹೊಡೆಯುತ್ತೆ, ಗ್ಲೌಸ್ ಮೇಲೆ ಹೊಡೆಯುತ್ತೆ, ಕಟಿಂಗ್ ಪ್ಲೇಯರ್ಗೆ ಹೊಡೆಯುತ್ತೆ, ಟೆಸ್ಟರ್ಗೆ ಹೊಡೆಯುತ್ತೆ. ಒಂದೇ ಒಂದು ಚೂರು ಇಲ್ಲಿ ಡ್ಯಾಮೇಜ್ ಆಗಿಲ್ಲ. ಹಾಗಾಗಿ ಯಾವ ರೈತರು ಫೆನ್ಸ್ ಮಾಡ್ಕೋಬೇಕು ಅಂತ ಫಸ್ಟ್ ಟೈಮ್ ಪ್ರಯತ್ನ ಪಡ್ತಾ ಇದ್ದೀರಾ ಅಥವಾ ನಿಮ್ಮ ಬೆಳೆಗಳನ್ನು ಪ್ರೊಟೆಕ್ಷನ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರಾ, ಸೋಲಾರ್ ಫೆನ್ಸ್ಗೆ ಹೋಗೋದು ಅತ್ಯಂತ ಸೂಕ್ತವಾದುದು. ಇದು ಒನ್ ಟ್ವೆಂಟಿ ಪೆನಾಲು ನಾವು ಇಟ್ಕೊಂಡಿದ್ವಿ. ಸುಮಾರು ಒಂದು ಹತ್ತೆರಡು ಎಕರೆಗೆ ಇದು ಸಾಕಾಗುತ್ತೆ. ಎಲೆಕ್ಟ್ರಿಕ್ ಚಾರ್ಜ್ ಆಗಿ ಕರೆಂಟ್ ಇದ್ದಾಗ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಮಾಮೂಲಿ ಮುಳ್ಳು ತಂತಿ ಒಂದು ಕೆ ಜಿಗೆ ಇಪ್ಪತ್ತೈದು ಅಡಿ ಬಂದರೆ ಸೋಲಾರ್ ತಂತಿ ಒಂದು ಕೆ ಜಿಗೆ ಎಪ್ಪತ್ತಡಿ ಬರುತ್ತೆ.
ಸ್ಲೋ ಆಗಿ ಹೊಡೆಯುತ್ತೆ ಈ ಥರ ಕೊಟ್ಟಾಗ, ಈ ಥರ ಕೊಟ್ಟಾಗ ಫಾಸ್ಟ್ ಹೊಡೆಯುತ್ತೆ.
ಮಾಮೂಲಿ ಮುಳ್ತಂತಿ ಮಾಡಿದಾಗ ಹತ್ತತ್ತಡಿಗೆ ಅಥವಾ ಎಂಟೆಂಟು ಅಡಿ ಕೊಡಬೇಕಾಗುತ್ತೆ. ಆದರೆ ಸೋಲಾರ್ ತಂತಿ ಬೇಲಿ ಮಾಡಿದಾಗ ಡಿಸ್ಟೆನ್ಸ್ನ ನೀವು ಅಪ್ ಟು ಟ್ವೆಂಟಿ ಫೀಟ್ ಕೊಡ್ಬೋದು.
ಸುಮಾರು ನಾನ್ನೂರೈವತ್ತು ಕಂಬಕ್ಕೂ ಈಗ ಸೋಲಾರ್ ಕರೆಂಟು ಚಾರ್ಜಲ್ಲಿದೆ.
ಸೋಲಾರ್ ತಂತಿ ಯಾವುದೇ ಕಾರಣಕ್ಕೂ ತುಕ್ಕಿಡಿಯಲ್ಲ. ಟೈಟ್ನಲ್ಲಿ ನೀವು ಒಂದು ಸಲ ಟೈಟ್ ಮಾಡಿದ್ರೆ ನೀವು ನೂರು ಕಂಬ ಒಂದೇ ಸಲ ಒಂದೇ ಜಾಗದಲ್ಲಿ ನೀವು ಟೈಟ್ ಮಾಡ್ಬೋದು. ನೋಡಿ, ನಾನು ಹಾಕ್ಸಿಲ್ಲ ಹತ್ರ ಹದಿನೈದು ವರ್ಷ ಆಗಿದೆ, ಒಂದು ಚೂರು ಹಾಳಾಗಿಲ್ಲ. ಸೋಲಾರ್ ತಂತಿ ಬೇಲಿ ಏನಕ್ಕೆ ಮಾಡಬೇಕು ಅಂತಂದರೆ, ಹೊಸದ ನಾವು ತಂತಿ ಬೇಲಿ ಮಾಡೋಕೆ ಹೊರಟ್ರೆ ಒಂದು ಕೆ ಜಿ ಮಾಮೂಲಿ ಮುಳ್ಳು ತಂತಿ ಒಂದು ಕೆ ಜಿಗೆ ಇಪ್ಪತ್ತೈದು ಅಡಿ ಬಂದರೆ ಸೋಲಾರ್ ತಂತಿ ಒಂದು ಕೆ ಜಿಗೆ ಎಪ್ಪತ್ತಡಿ ಬರುತ್ತೆ. ಕಂಬದಿಂದ ಕಂಬಕ್ಕೆ ಡಿಸ್ಟೆನ್ಸು ಮಾಮೂಲಿ ಮುಳ್ಳು ತಂತಿ ಮಾಡಿದಾಗ ಹತ್ತತ್ತಡಿಗೆ ಅಥವಾ ಎಂಟೆಂಟು ಅಡಿ ಕೊಡಬೇಕಾಗುತ್ತೆ. ಆದರೆ ಸೋಲಾರ್ ತಂತಿ ಬೇಲಿ ಮಾಡಿದಾಗ ಡಿಸ್ಟೆನ್ಸ್ನ ನೀವು ಅಪ್ ಟು ಟ್ವೆಂಟಿ ಫೀಟ್ ಕೊಡ್ಬೋದು, ಹದಿನೈದಂತೂ ಆರಾಮಾಗಿ ಕೊಡ್ಬೋದು. ಇಲ್ಲಿ ನೀವು ಯೋಚನೆ ಮಾಡೋದಾದರೆ ತಂತಿ ಉಳಿತಾಯ ಮತ್ತು ಸೋಲಾರ್ ಕಂಬ ನೆಡ್ತೀವಲ್ಲ ಮಾಮೂಲಿ ಕಂಬ ನೆಡೋದ್ರ ಉಳಿತಾಯ, ಇದು ಎರಡರಿಂದ ನಮಗೆ ಸೋಲಾರ್ ಪ್ಯಾನಲು, ಎನ್ರೈಸರು, ಚಾರ್ಜರು ಎಲ್ಲ ಬಂದ್ಬಿಡುತ್ತೆ. ಸೊ ಕಾಸ್ಟ್ ವೈಸ್ ಲೆಕ್ಕ ಹಾಕಿದಾಗ ಎರಡು ಆಲ್ಮೋಸ್ಟ್ ಸೇಮ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂತಂದರೆ ಇದು ತುಕ್ಕಿಡಿಯಲ್ಲ. ಸೋಲಾರ್ ತಂತಿ ಯಾವುದೇ ಕಾರಣಕ್ಕೂ ತುಕ್ಕಿಡಿಯಲ್ಲ. ಆಮೇಲೆ ಟೈಟ್ ಮಾಡ್ಬೇಕಾದ್ರೂ ಅಷ್ಟೇ, ಸೋಲಾರ್ ಟೈಟ್ನರ್ ಅಂತ ಬರುತ್ತೆ. ಟೈಟ್ನಲ್ಲಿ ನೀವು ಒಂದು ಸಲ ಟೈಟ್ ಮಾಡಿದ್ರೆ ನೀವು ನೂರು ಕಂಬ ಒಂದೇ ಸಲ ಒಂದೇ ಜಾಗದಲ್ಲಿ ನೀವು ಟೈಟ್ ಮಾಡ್ಬೋದು. ಯಾವುದೇ ಕಾರಣಕ್ಕೂ ಇದು ತುಕ್ಕಿಡಿಯಲ್ಲ. ಇದೊಂದು ತುಂಬ ಪ್ಲಸ್ ಪಾಯಿಂಟು. ಆಮೇಲೆ ಯಾವುದೇ ಕಾರಣಕ್ಕೂ ಕೀ ಬಿಟ್ಟು ಬಂದರೆ ನಾವೇ ಒಳಗಡೆ ಬರೋಕ್ಕಾಗಲ್ಲ. ಆಮೇಲೆ ಇದಕ್ಕೆ ಒಂದು ಎಷ್ಟು ಅಂತಂದರೆ ಒಂದು ಪುಟ್ಟು ಮೂರು ಎಕರೆ ಪ್ರದೇಶಕ್ಕೆ ಒಂದು solar hundred watt solar panel ಬೇಕಾಗುತ್ತೆ, ಮತ್ತು ಒಂದು ಚಾರ್ಜರ್ ಬೇಕಾಗುತ್ತೆ, ಒಂದು ಬ್ಯಾಟ್ರಿ ಬೇಕಾಗುತ್ತೆ, ಒಂದು ಎನ್ರೈಸರ್ ಬೇಕಾಗುತ್ತೆ. ಡಿಪೆಂಡ್ ಅಪಾನ್ ನಿಮ್ಮದು ಎಷ್ಟು ಜಮೀನಿದೆ ಅಂತ ಅನ್ನೋದ್ರ ಮೇಲೆ ಆ ಕೆಪಾಸಿಟಿ ಆಫ್ ಬ್ಯಾಟ್ರಿ ಮತ್ತು ಎನ್ರೈಸರು ಸೋಲಾರ್ ಪ್ಯಾನಲು ವೇರಿ ಆಗ್ತಾ ಹೋಗುತ್ತೆ. ಆಮೇಲೆ ಒಂದೇನು ಪ್ಲಸ್ ಪಾಯಿಂಟ್ಸ್ ಅಂತಂದರೆ, ಈಗ ನೀವು ಯಾವುದೋ ಒಂದು ಗಿಡ ಹಾಕಿದ್ದೀರಾ, ಒಂದು ಗಿಡ ಹಾಕಿದ ತಕ್ಷಣ ಒಂದು ಮೇಕೆನೋ ಕುರಿನೋ ಏನೋ ದನನೋ ಬಂದು ತಿಂತು ಅಂತಂದರೆ ಅದು ಬೆಳವಣಿಗೆ ಕುಂಠಿತ ಆಗುತ್ತೆ. ಸ್ಟ್ರೈಟ್ ಗಿಡ ಹೋಗೋದಾದ್ರೆ ಬ್ರಾಂಚಸ್ ಬಂದುಬಿಡುತ್ತೆ. ಸೊ ಅಲ್ಲಿಗೆ ನಮ್ಮ ಕ್ರಾಪ್ ಫುಲ್ ಪ್ರಾಬ್ಲಮ್ ಆಗಿಬಿಡುತ್ತೆ. ಮತ್ತು ಯಾವುದೋ ಒಂದು ಹಣ್ಣಿನ ಗಿಡ ಹಾಕಿದ್ರೆ ಯಾರು ಥೆಫ್ಟ್ ಬಂದು ಥೆಫ್ಟ್ ಮಾಡ್ಕೊಂಡು ಹೊರಟೋಗ್ತಾರೆ. ಆದರೆ ಸೋಲಾರ್ ಫೆನ್ಸಲ್ಲಿ ಹೆಂಗೆ ಅಂತಂದರೆ ಇದು ಶಾಕ್ ಹೊಡೆಯುತ್ತೆ. ಅಂದರೆ ಸಾಯ್ತಾರ ಮನುಷ್ಯರು ಸಾಯಲ್ಲ. ಇದೇನು ಮಾಡುತ್ತೆ, ಅದರಲ್ಲಿ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ, sixty seconds, ninety seconds, heavy ಮತ್ತು ಸ್ಲೋ ಅಂತ. ಅದು ಹೊಡೆದ ತಕ್ಷಣ ನಮಗೆ ಶಾಕ್ ಆಗಿಬಿಟ್ಟು ಒಳಗಡೆ ಯಾವುದೇ ಕಾರಣಕ್ಕೂ ರೈತ ಆಗಲಿ, ನಾಯಿ ಆಗಲಿ, ಕುರಿ ಆಗಲಿ, ಮೇಕೆ ಆಗಲಿ, ದನ ಆಗಲಿ ಒಳಗಡೆ ಬರೋಕ್ಕೆ ಸಾಧ್ಯ ಇಲ್ಲ. ಇದು ಹೆಂಗೆ ಅಂತ ಚಪ್ಪಲಿ ಹಾಕೊಂಡು ಹತ್ತೋಗ್ಬಿಡ್ಬೋದಾ? ಚಪ್ಪಲಿ ಮೇಲೆ ಹೊಡೆಯುತ್ತೆ, ಗ್ಲೌಸ್ ಮೇಲೆ ಹೊಡೆಯುತ್ತೆ, ಕಟಿಂಗ್ ಪ್ಲೇಯರ್ಗೆ ಹೊಡೆಯುತ್ತೆ, ಟೆಸ್ಟರ್ಗೆ ಹೊಡೆಯುತ್ತೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಗ್ಯಾಸ್ ಲೈಟ್ರಲ್ಲಿ ಗ್ಯಾಸ್ ಹೆಂಗೆ ನಾವು ಏನು ಗ್ಯಾಸ್ ಲೈಟ್ ಆನ್ ಮಾಡಿದಾಗ ಜಂಪ್ ಮಾಡುತ್ತಲ್ಲ, ಆ ಥರ ಕರೆಂಟು ಇದು ನಮ್ಗೆ ಹೊಡೆಯೋದ್ರಿಂದ ತೀವ್ರವಾಗಿ ಅದು ಹೊಡೆಯುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಒಳಗಡೆ ಬರಲ್ಲ. ನಾನು ಈ ಪ್ರದೇಶದಲ್ಲಿ ಇದನ್ನು ಅಳವಡಿಸಿದ ಮೇಲೆ ಯಾವುದೇ ಕಾರಣಕ್ಕೂ ಯಾರೂ ಇದು ಒಳಗಡೆ ಬರ್ತಾ ಇಲ್ಲ. ಯಾವುದೇ ಥರದ ಬೆಳೆಗಳು ನನಗೆ ಪ್ರತಿಯೊಂದು ಒಂದೇ ಒಂದು ಚೂರು ಇಲ್ಲಿ ಡ್ಯಾಮೇಜ್ ಆಗಿಲ್ಲ. ಹಾಗಾಗಿ ಯಾವ ರೈತರು ಫೆನ್ಸ್ ಮಾಡ್ಕೋಬೇಕು ಅಂತ ಫಸ್ಟ್ ಟೈಮ್ ಪ್ರಯತ್ನ ಪಡ್ತಾ ಇದ್ದೀರಾ ಅಥವಾ ನಿಮ್ಮ ಬೆಳೆಗಳನ್ನು ಪ್ರೊಟೆಕ್ಷನ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀರಾ, ಸೋಲಾರ್ ಫೆನ್ಸ್ಗೆ ಹೋಗೋದು ಅತ್ಯಂತ ಸೂಕ್ತವಾದುದು. ಇದನ್ನು ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂತಂದರೆ ಜಮೀನಿಗೆ ನೀವು ಕೆಲವು ಸಲ ಹೋಗ್ದಲೇ ಇದ್ದರೂ ಆರಾಮಾಗಿ ನಿಮ್ಮ ಬೆಳೆಗಳಂತೂ ಸೇಫ್ ಆಗಿರುತ್ತೆ. ಈಗ ನಾವು ಸಿ ಸಿ ಟಿ ವಿ ಹಾಕ್ಸಿದೀವಿ ಅಂತ ಅನ್ಬೋದು. ಸಿ ಸಿ ಟಿ ವಿ ಯಾರೋ ಒಬ್ಬ ಮುಖಕ್ಕೆ ಮುಖವಾಡ ಹಾಕೊಂಬಂದು ಹೋದಾಗ ನಾವು ಹುಡ್ಕೋದು ಕಷ್ಟ ಆಗುತ್ತೆ. ಆದರೆ solar fence prevention is better than cure ಅಂತ ಒಳಗಡೆ ಬರೋದಕ್ಕೆ ಬಿಟ್ಕೊಳ್ಳಲ್ಲ ಇದು. ಹಾಗಾಗಿ ಇದನ್ನು ತುಂಬ ಒಳ್ಳೆಯದು. ಅತ್ಯಂತ ಅವಶ್ಯಕತೆ ಇರತಕ್ಕಂಥ ರೈತರು ಸೋಲಾರ್ ಫೆನ್ಸ್ಗೆ ಹೋಗಿದ್ರೆ ತಮ್ಮ ಬೆಳೆಗಳನ್ನು ಪ್ರೊಟೆಕ್ಟ್ ಮಾಡ್ಕೋಬೋದು. ಈ ಸ್ಟಾರ್ಟಿಂಗ್ ಮಾಡ್ಬೇಕಂತಂದ್ರೆ ಇದು ಕಾರ್ನರ್ ಅಂತ ಹೇಳ್ತಾರೆ. ಇದು ನೋಡಿ, ನಾನು ಹಾಕ್ಸಿಲ್ಲ ಹತ್ರ ಹದಿನೈದು ವರ್ಷ ಆಗಿದೆ, ಒಂದು ಚೂರು ಹಾಳಾಗಿಲ್ಲ. ಇದರಲ್ಲಿ ಲೋ ಕ್ವಾಲಿಟಿದು ಬರುತ್ತೆ, ಹೈ ಕ್ವಾಲಿಟಿದು ಬರುತ್ತೆ. ಫಿಫ್ಟೀನ್ ಟು ಟ್ವೆಂಟಿ ರುಪೀಸ್ ಬರುತ್ತೆ. ಸ್ಟಾರ್ಟಿಂಗ್ ಪಾಯಿಂಟು ಇದು ಬೇಕಾಗುತ್ತೆ. ಇದು ನೀವು ಹಾಕಿ ಸೋಲಾರ್ ವೈರ್ ಕಟ್ಬಿಡ್ತು ಅಂತಂದರೆ ಇದು ಒಂದು ರಿಂಗ್ ಅಂತ, ಆ್ಯಕ್ಚುಲಿ ಇದನ್ನು ರೀಲ್ ಅಂತ ಹೇಳ್ತೀವಿ. ಇದು ಮೂರರಿಂದ ಐದು ರೂಪಾಯಿ ತನಕ ಬರುತ್ತೆ. ಅಂದರೆ ಸ್ಟಾರ್ಟಿಂಗ್ ಕಂಬದಿಂದ ಮಧ್ಯೆ ಎಷ್ಟು ನೀವು ಕಂಬಕ್ಕೆ ಹಾಕತ್ತೀರೋ ಅಷ್ಟು ರೀಲ್ನ ನೀವು ಹಾಕಬೇಕಾಗತ್ತೆ. ಕಂಬ ಒಂದು ಏಳು ಅಡಿ ಹೈಟ್ ಹಾಕ್ತೀವಿ ಅಂತಂದರೆ ಅರ್ಧ ಅರ್ಧ ಅಡಿಗೆ ಒಂದೊಂದು ನೀವು ಸೋಲಾರ್ ವೈರ್ ಎಳೀತು ಅಂತಂದ್ರೂ ನೀವು ಹತ್ರ ಒಂದು ಆರಿಂದ ಎಂಟು ಲೈನ್ ಕೊಟ್ಕೊಂಡ್ರೆ ತುಂಬ ಒಳ್ಳೇದು. ಒಂದೇನಂತಂದರೆ ವೀಡ್ನ ಆಗಾಗ್ಗೆ ನೀವು ಕಟ್ ಮಾಡ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಶಾರ್ಟ್ ಕರೆಂಟ್ ಏನಾಗ್ತಿರುತ್ತೆ, ಇಂಡ್ಯೂಸ್ ಆಗ್ತಾ ಇರುತ್ತೆ. ವೀಡ್ ಕಟ್ ಮಾಡ್ಕೊಂಡು ಬೇಲಿ ಸುತ್ತ ಇಟ್ಕೊಂತು ಅಂದರೆ ಒಳ್ಳೆ ಶಾಕ್ ಹೊಡೆಯುತ್ತೆ ಇದು. ಇದು ನಾನು ನಾನೇ ಮಾಡ್ಕೊಂಡಿರೋದು ಒಂದು ಗೇಟು, ಒಂದು ಪಿ ವಿ ಸಿ ಪೈಪ್ ಹಾಕ್ಬಿಟ್ಟು ಕನೆಕ್ಟ್ ಮಾಡಿದ್ದೀನಿ. ಇದರಿಂದ ನಾವು ಎಂಟ್ರಿ ಒಳಗಡೆ ಹೋಯ್ತು ಅಂತಂದರೆ ಆಮೇಲೆ ಅಲ್ಲಿ ಆಫ್ ಮಾಡಿಬಿಟ್ಟು ಈ ಗೇಟ್ ಹ್ಯಾಂಡ್ಲ್ ಅಂತ ಇದು ಮಾಮೂಲಿ ಈ ಥರ ನೀವು ಗೇಟೆಲ್ಲ ಮಾಡಿಸ್ತೀವಿ ಅಂತಂದರೆ ಈ ಒಂದು ಇಷ್ಟು ಗೇಟ್ ಮಾಡಿಸೋದಕ್ಕೆ ಒಂದು ನಲವತ್ತೈದು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆದರೆ ಈ ಗೇಟ್ ಹ್ಯಾಂಡಲ್ಲಿ ಇದಕ್ಕೂ ಸಹಿತ ಕರೆಂಟ್ ಪಾಸ್ ಆಗ್ತಾ ಇರುತ್ತೆ. ಅಲ್ಲಿ ಆಫ್ ಮಾಡಿ ಬಂದು ಈ ಗೇಟ್ ಹ್ಯಾಂಡಲ್ ಹಾಕೊಂಡು ನಾವು ಲಾಕ್ ಮಾಡ್ಕೋಬೋದು. ಯಾವ್ದಾದ್ರು ಹೆವಿ ವೆಹಿಕಲ್ ಬರುತ್ತೆ, ಟ್ರಾಕ್ಟರ್ ಮತ್ತು ಲಾರಿ ಏನಾದ್ರು ಬರುತ್ತೆ ಅಂದರೆ ಇದನ್ನ ಓಪನ್ ಮಾಡ್ಕೊಂಡು ಒಳಗಡೆ ಹೋಗ್ಬೋದು. ಸೋಲಾರು ಬೇಸಿಗೆ ಕಾಲದಲ್ಲಿ ಎಂಟು ಹತ್ತು ತಿಂಗಳು ಚೆನ್ನಾಗಿ ಕೆಲಸ ಮಾಡುತ್ತೆ. ಆದರೆ ಮಳೆಗಾಲದಲ್ಲಿ ಮೋಡ ಇದ್ದಾಗ ಚಾರ್ಜ್ ಸ್ವಲ್ಪ ಕಮ್ಮಿ ಆಗುತ್ತೆ. ಅಂಥ ಸಂದರ್ಭದಲ್ಲಿ ನಾನೇನು ಮಾಡಿದ್ದೀನಿ, ಯು ಪಿ ಎಸ್ ಕನೆಕ್ಟ್ ಮಾಡಿದ್ದೀನಿ. ಯು ಪಿ ಎಸ್ ಇರೋದ್ರಿಂದ ಅದೊಂದು ಕನೆಕ್ಟ್ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ಎಲೆಕ್ಟ್ರಿಕ್ ಚಾರ್ಜರ್ ಬರುತ್ತೆ. ಕರೆಂಟ್ ಇದ್ದಾಗ ಅದು ಡೈರೆಕ್ಟಾಗಿ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಒಂದು ಎರಡೂವರೆ ಸಾವಿರ ರೂಪಾಯಿ ಅಷ್ಟೇ ಮಿಷಿನ್ ಅದು. ನೀವು ಅದನ್ನು ಹಾಕ್ಕೊಂಡ್ರೆ ಕರೆಂಟ್ ಇದ್ದಾಗ ಕರೆಂಟಿಂದ ನಿಮಗೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಸೋಲಾರ್ದು ಮಾಮೂಲಿ ಸನ್ಲೈಟ್ ಇದ್ದಾಗ ಅದರಲ್ಲೂ ಚಾರ್ಜ್ ಆಗುತ್ತೆ, ಕರೆಂಟ್ ಇದ್ದಾಗೆಲ್ಲ ಅದರಲ್ಲೂ ಚಾರ್ಜ್ ಆಗುತ್ತೆ. ಇಲ್ಲ ಯು ಪಿ ಎಸ್ ಹಾಕೊಂತೀವಿ, ಮಾಮೂಲಿ ಯು ಪಿ ಎಸ್ ಕಾಸ್ಟ್ಲಿ ಆಗುತ್ತೆ ಅಂತಂದ್ರೆ ಒಂದು ಎಲೆಕ್ಟ್ರಿಕ್ ಚಾರ್ಜರ್ ಹಾಕೊಂಡ್ರೆ ಸಾಕು. ಅದು ನಮಗೆ ಯಾಕೆಂದರೆ ಬೇಸಿಗೆ ಕಾಲದಲ್ಲಿ ಏನು ಬೇಕಾಗಲ್ಲ, ಬೇಸಿಗೆ ಕಾಲದಲ್ಲಿ ಪ್ರಖರವಾದ ಬಿಸಿಲಿರುತ್ತೆ. ಮೋಡ ಇದ್ದಾಗ ಎಲೆಕ್ಟ್ರಿಕ್ ಚಾರ್ಜ್ ಆದರೆ ಕಂಟಿನ್ಯೂಸ್ ಆಗಿ ಹೊಡೆದ್ರೆ ಇಪ್ಪತ್ನಾಲ್ಕು ಗಂಟೆನೂ ಹೊಡೆಯುತ್ತೆ ಇದು. ಅಂದರೆ ನಾವು ಚಾರ್ಜ್ ಕಡಿಮೆ ಆಗ್ದಂಗೆ ನೋಡ್ಕೊಳ್ತಾ ಇರಬೇಕು. ಮತ್ತು ವೀಡ್ನ ಆವಾಗವಾಗ ಕಟ್ ಮಾಡಬೇಕು. ವೀಡ್ ಕಟರ್ ಕಟ್ ಮಾಡಿ ಚಾರ್ಜ್ ಇಂಡ್ಯೂಸ್ ಆಗ್ದಂಗೆ ಆಗಾಗ್ಗೆ ತಂತಿ ನೆಲಕ್ಕೆ ಬೀಳಲ್ಲ. ಒಂದು ವರ್ಷಕ್ಕೊಂದ್ಸಲ ಒಂದು ಮಾಡ್ಕೋಬೋದು ಅಥವಾ ನಾಲ್ಕು ವರ್ಷಕ್ಕೊಂದ್ಸಲ ಟೈಟ್ ಮಾಡಿದ್ರೆ ಸಾಕು. ಯಾವುದೇ ಕಾರಣಕ್ಕೂ ಇದು ತೊಂದರೆ ಆಗಲ್ಲ, ತುಕ್ಕಿಡಿಯಲ್ಲ, ಮೇಂಟೆನೆನ್ಸು ತುಂಬ ಈಸಿ. ಇದು ಟೈಟ್ನರ್ ಅಂತ ಅರವತ್ತೈದು ರೂಪಾಯಿ ಬೀಳುತ್ತೆ ಇದು. ನೀವೊಂದು ನೂರು ಕಂಬ ಹಾಕಿರಿ, ಎಲ್ಲಾರು ತಂತಿ ಜಗಿ ಬಿದ್ದಿತ್ತು ಅಂತಂದರೆ ಇಲ್ಲೊಂದು ರಾಡ್ ಬರುತ್ತೆ, ಇದನ್ನ ಹಾಕೊಂಡು ತಿರುಗಿಸ್ಬಿಟ್ರೆ ನೂರು ಕಂಬ ಒಂದೇ ಸಲ ಟೈಟ್ ಆಗಿಬಿಡುತ್ತೆ. ನಿಮಗೆ ತಲಗಡೆ ಜಗಿ ಬೀಳಲ್ಲ. ತಲಗಡೆ ಬಿದ್ದರೆ ಮಣ್ಗಿಣ್ ಬಿದ್ದು ಆ ಥರ ಆಗೋ ಚಾನ್ಸಸ್ ಇರುತ್ತೆ, ಶಾರ್ಟ್ ಆಗುತ್ತೆ. ಒಂದೇ ಒಂದು ಕಡೆ ಟೈಟ್ ಮಾಡಿದ್ರು ಸಾಕು, ನೂರು ಕಂಬ ಟೈಟ್ ಆಗಿಬಿಡುತ್ತೆ ನಿಮಗೆ. ನಾವು ಎಷ್ಟು ಪ್ರದೇಶ ಫೆನ್ಸಿಂಗ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡು. ಇದು ಒನ್ ಟ್ವೆಂಟಿ ಪೆನಾಲು. ನೀವು ತುಂಬ ಕಡಿಮೆ ಒಂದು ಮೂರು ಎಕರೆ ಮಾಡ್ತೀವಿ ಅಂದರೆ ಸಿಕ್ಸ್ಟಿ ಇದ್ರದ್ದು ಕೆಪಾಸಿಟಿ ಸಿಕ್ಸ್ಟಿ ವ್ಯಾಟ್ ಕ್ಯಾಪ್ ಪ್ಯಾನಲ್ ಇಟ್ಕೊಂಡ್ರೆ ಸಾಕು. ಇದು ಒನ್ ಟ್ವೆಂಟಿ ಪೆನಾಲು ನಾವು ಇಟ್ಕೊಂಡಿದ್ದೀವಿ. ಸುಮಾರು ಒಂದು ಹತ್ತೆರಡು ಎಕರೆಗೆ ಇದು ಸಾಕಾಗುತ್ತೆ. ತುಂಬ ನೆರಳಲ್ಲಿ ಇರ್ಕೂಡ್ದು ಇದು.
ಸೂರ್ಯನ ಬೆಳಕು ಅಥವಾ ಗಿಡದಲ್ಲಿ ಹೆಡಮಟ್ಟೆ ಗಿಡಮಟ್ಟೆ ಏನೂ ಬೀಳದಂಥ ಪ್ರದೇಶದಲ್ಲಿ ಒಳ್ಳೆ ಬೆಳಕು, ಬೆಳಗ್ಗೆ ಒಂಬತ್ತು ಎಂಟು ಬೆಳಗ್ಗೆ ಸೂರ್ಯ ಉದಯ ಆದಾಗಿಂದ ಅಸ್ತ ಆಗೋ ತನಕ ಒಳ್ಳೆ ಬೆಳಕು ಬೀಳ್ತಕ್ಕಂಥ ಪ್ರದೇಶದಲ್ಲಿ ಇದನ್ನು ಇನ್ಸ್ಟಾಲ್ ಮಾಡಿದ್ರೆ ಸಾಕು. ಸೋಲಾರಲ್ಲಿ ಆ್ಯಕ್ಚುಲಿ ನೀವು ನೋಡ್ತಾ ಇರ್ಬೋದು, ಇದು ಒಂದು ಚಾರ್ಜರ್ ಅಂತ. ಇದು ಸೋಲಾರ್ ಪ್ಯಾನಲಿಂದ ಕನೆಕ್ಟ್ ಆಗಿರುತ್ತೆ ಮತ್ತು ಎಲೆಕ್ಟ್ರಿಕ್ ಇದಕ್ಕೂ ಕನೆಕ್ಟ್ ಮಾಡ್ಕೋಬೋದು ನಾವು. ಇದು ಪ್ರತಿಯೊಂದಕ್ಕೂ ಅವಶ್ಯಕತೆ ಇರುತ್ತೆ. ಡಿಪೆಂಡ್ ಅಪಾನ್ ಎಷ್ಟು ಕಂಬ ಇರುತ್ತೆ ಅಂತ ಅನ್ನೋದ್ರ ಮೇಲೆ ನಾವು ಇದು ಮಾಡ್ಬೋದು. ಸಿಕ್ಸ್ ತುಂಬ ಒಂದು ನೂರು ಕಂಬ ಇತ್ತು ಒಂದು ಒಂದು ಎಕರೆ ಅಂತಂದರೆ ಒಂದು ಸಿಕ್ಸ್ಟಿ ಎಚ್ ಬ್ಯಾಟ್ರಿ ಸಾಕಾಗುತ್ತೆ. ಇದು ಟೂ ಹಂಡ್ರೆಡ್ ಎಚ್ ಬ್ಯಾಟ್ರಿ, ಒಂದು ನಾನ್ನೂರೈವತ್ತು ಕಂಬ ಇದೆ ನಮ್ಮದು, ಹನ್ನೆರಡೂವರೆ ಎಕರೆ ಜಾಗಕ್ಕೆ ಇದು ಸಾಕಾಗುತ್ತೆ. ಟೂ ಹಂಡ್ರೆಡ್ ಎಚ್ ಬ್ಯಾಟ್ರಿ ಹಾಕಿದ್ದೀವಿ. ಜೊತೆಗೆ ಏನಾಗುತ್ತೆ, ಮೋಡ ಇದ್ದಿದ್ದ ದಿನಗಳಲ್ಲಿ ಕೆಲವು ಸಲ ನಮಗೆ ಸಾಕಾಗಲ್ಲ ಸೋಲಾರ್ ಲೈಟು. ಆ ಟೈಮಲ್ಲಿ ಇದೊಂದು ಎಲೆಕ್ಟ್ರಿಕ್ ಚಾರ್ಜರ್, ಇದು ಇದು ಸುಮಾರು ಎಲೆಕ್ಟ್ರಿಕ್ ಚಾರ್ಜ್ ಆಗಿ ಕರೆಂಟ್ ಇದ್ದಾಗ ಬ್ಯಾಟ್ರಿ ಚಾರ್ಜ್ ಆಗುತ್ತೆ. ಇದು ಕ್ಲೌಡ್ ಇದ್ದಾಗ ನಮಗೆ ಅಕಸ್ಮಾತ್ ಏನಾದ್ರು ಸೋಲಾರ್ ಲೈಟ್ ಸಾಕಾಗದೇ ಇದ್ದಾಗ ಇದನ್ನು ಆ್ಯಕ್ಚುಲಿ ನಾವು ಯಾವಾಗಲೂ ಕನೆಕ್ಟ್ ಮಾಡಿಬಿಟ್ಟಿರ್ತೀವಿ. ಇದು ಅಕಸ್ಮಾತ್ ಇನ್ನೂ ಜಾಸ್ತಿ ಬೇಕು ಅಂದರೆ ನಮಗೆ U P S U P S connection ಸಹಿತ ನಾವು ಇದು ಕನೆಕ್ಟ್ ಮಾಡ್ಕೊಂಡಿರ್ತೀವಿ. ಇದು ಎನ್ರೇಸರ್ ಅಂತ. ಇಲ್ಲಿ ಏನಾಗಿದೆ, ಪ್ರಮುಖವಾಗಿ ನಮಗೆ ಬೇಕಾಗಿರೋದು ಸೋಲಾರಲ್ಲಿ ಅಂತಂದರೆ ಒಂದು ಚಾರ್ಜರು, ಒಂದು ಬ್ಯಾಟ್ರಿ, ಒಂದು ಎನ್ರೇಸರು. ಇಲ್ಲಿ ನಮ್ಮದು ನಾನ್ನೂರೈವತ್ತು ಕಂಬ ಇರೋದ್ರಿಂದ ಒಂದು ಒಂದೇ ಎನ್ರೇಸರ್ ಹಾಕಿಲ್ಲ ನಾವು, ಒಂದು ಮೂರು ಎನ್ರೇಸರ್ನ ನಾವಿಲ್ಲಿ ಹಾಕಿದ್ವಿ. ಇದು ಸುಮಾರು ಒಂದು ನೂರೈವತ್ತು ಕಂಬಕ್ಕೆ ಹೊಡೆಯುತ್ತೆ, ಅಂದರೆ ನೂರೈವತ್ತು ಕಂಬಕ್ಕೆ ಶಾಕ್ ಹೊಡೆಯುತ್ತೆ ಇದು. ಇದೊಂದು ನೂರು ಕಂಬಕ್ಕೆ ಹೊಡೆಯುತ್ತೆ. ಈ ತಳಗಡೆ ಇರೋದು ಒಂದು ಇನ್ನೂರೈವತ್ತು ಕಂಬಕ್ಕೆ ಅದು ಶಾಕ್ನ ಹೊಡೆಯುತ್ತೆ. ಇದರಲ್ಲಿ ಅಡ್ಜಸ್ಟ್ಮೆಂಟ್ಸ್ಗಳಿರುತ್ತೆ. ಇದು ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇದು ಇಡೀ ಸ್ವಿಚ್ನ ಆಫ್ ಅಂಡ್ ಆನು. ಈಗ ನೋಡಿ, ನೀವು ಪೆನಲ್ ಆನ್ ಆಯಿತು, ನೀವು ಕೇಳಿಸ್ತಾ ಇರ್ಬೋದು, ಬೀಪ್ ಸೌಂಡ್ ಥರ ಬರ್ತಾ ಇರುತ್ತೆ. ಇದು ಬ್ರೇಕ್ ಆಗುತ್ತೆ, ಸ್ವಲ್ಪ ಕರೆಂಟ್ ಹೊಡೆದು ಶಾಕ್ ಹೊಡೆದು ಬಿಡ್ತಾ ಇರುತ್ತೆ. ಇದು ನಿಮಗೆ adjustment sixty seconds ninety seconds ಇರುತ್ತೆ. ಈ ಕಡೆ ಆನ್ ಮಾಡಿದ್ರೆ ನಿಧಾನಕ್ಕೆ ಹೊಡೆಯುತ್ತೆ, ಈ ಕಡೆ ಆನ್ ಮಾಡಿದ್ರೆ ಫಾಸ್ಟಾಗಿ ಹೊಡೆಯುತ್ತೆ. ಇಲ್ಲೂ ಅಷ್ಟೇ ಸ್ಲೋ ಮತ್ತು ಫಾಸ್ಟ್ ಅಂತ ಇರುತ್ತೆ. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಸ್ಲೋ ಆಗಿ ಹೊಡೆಯುತ್ತೆ ಈ ಥರ ಕೊಟ್ಟಾಗ, ಈ ಥರ ಕೊಟ್ಟಾಗ ಫಾಸ್ಟ್ ಹೊಡೆಯುತ್ತೆ. ಈ ಥರ ಟೋಟಲ್ ಎಲ್ಲದರಲ್ಲೂ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ. ನೀವು ಇದನ್ನು ಯೂನಿಟ್ ಆಫ್ ಮಾಡ್ಕೊಂಡ್ರೆ ನೀವು ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಕೋಬೋದು. ಬೇಕಾದಾಗ ಬೇಡ ಅಂದರೆ ವಾಪಸ್ ನಮಗೆ ಚಾರ್ಜಲ್ಲಿ ಇರಬೇಕು ಅಂದರೆ ಇದನ್ನು ಆನ್ ಮಾಡಿದ್ರೆ ಸಾಕು. ಈಗ ನೀವು ಅಬ್ಸರ್ವ್ ಮಾಡ್ತಾ ಇದ್ದರೆ ಎಲ್ಲದೂ ಯೂನಿಟ್ಟು ನಮ್ದು ಈಗ ಆನ್ ಆಗಿದೆ. ಸುಮಾರು ನಾನ್ನೂರೈವತ್ತು ಕಂಬಕ್ಕೂ ಈಗ ಸೋಲಾರ್ ಕರೆಂಟು ಚಾರ್ಜಲ್ಲಿದೆ. ಇಲ್ಲಿ ಮುಳ್ತಂತಿ ಬೇಲಿ ಮಾಡಿದ್ರೆ ಹತ್ತತ್ತು ಫೀಟ್ ಅಥವಾ ಎಂಟೆಂಟು ಫೀಟ್ಗೆ ಐದೈದು ಫೀಟ್ಗೆಲ್ಲ ಕೊಟ್ಬಿಟ್ಟಿರ್ತಾರೆ. ಅವಾಗ ನಮಗೆ ಕಂಬ ಜಾಸ್ತಿ ಬೇಕಾಗುತ್ತೆ. ಸೋಲಾರ್ ಫೆನ್ಸಲ್ಲಿ ಏನು ಬೆನಿಫಿಟ್ ಅಂತಂದರೆ ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇಪ್ಪತ್ತಡಿ ಫೆನ್ಸಿಂಗ್ ಡಿಸ್ಟೆನ್ಸ್ ಕೊಟ್ಟಿದ್ದೀನಿ ನಾನು. ಇಪ್ಪತ್ತಡಿ ಕೊಟ್ಕೋಬೋದು ಅಥವಾ ಒಂದು ಹದಿನೈದು ಅಡಿ ಆರಾಮಾಗಿ ಕೊಟ್ಕೋಬೋದು. ಅವಾಗ ಏನಾಗುತ್ತೆ, ನಮಗೆ ಕಂಬದ ಖರ್ಚು ಉಳಿಯುತ್ತೆ. ಕಂಬದ ಖರ್ಚಲ್ಲಿ ಬಾಕಿ ಸೋಲಾರ್ ಪ್ಯಾನಲ್ ಎಲ್ಲ ತೊಗೊಂಡ್ಬಿಡ್ಬೋದು. ತಂತಿ ವೆಯ್ಟ್ ಉಳಿಯುತ್ತಲ್ಲ, ಅಂದರೆ ನಾನು ಹೇಳಿದೆ ನಿಮಗೆ ಒಂದು ಕೆ ಜಿ ಮುಳ್ತಂತಿ ಇಪ್ಪತ್ತೈದು ಅಡಿ ಬರುತ್ತೆ, ಒಂದು ಕೆ ಜಿ ತಂತಿ ಸೋಲಾರ್ ತಂತಿ ಎಪ್ಪತ್ತಡಿ ಬರುತ್ತೆ. ಮುಳ್ತಂತಿ ತುಕ್ಕಿಡಿಯುತ್ತೆ, ತುಕ್ಕಿಡಿಯಲ್ಲ. ಮತ್ತು ತಂತಿ ಉಳಿತಾಯ, ಕಂಬದ ಉಳಿತಾಯದಲ್ಲಿ ಬಾಕಿ ಪ್ಯಾನಲ್ಸ್ ಎಲ್ಲ ಬಂದ್ಬಿಡುತ್ತೆ. ಯಾವುದೇ ಕಾರಣಕ್ಕೂ ಒಳಗಡೆ ಹೋಗೋಕ್ಕಾಗಲ್ಲ. ಸೆಕ್ಯೂರಿಟಿ ವೈಸ್ ತುಂಬ ಒಳ್ಳೆಯದು.